ಎಲ್ಲರಿಗೂ UV Education ಚಾನಲ್ಲಿಗೆ ಸ್ವಾಗತ. 8ನೇ ತರಗತಿ ಸಮಾಜ ವಿಜ್ಞಾನ, adhyaaya-18, ದಕ್ಷಿಣ ಭಾರತದ ರಾಜವಂಶಗಳು, ಶಾತವಾಹನರು, ಕದಂಬರು, ಗಂಗರು. ಈ ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನಾವು ಇವಾಗ ನೋಡೋಣ. ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಸಿಮುಖನು ಡ್ಯಾಶ್ ಅನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದನು. ಉತ್ತರ ಶ್ರೀಕಾಕುಲಂ. ಮುಂದಿನ ಪ್ರಶ್ನೆ, ಹಾಲನು ಬರೆದ ಗ್ರಂಥ ಡ್ಯಾಶ್. ಉತ್ತರ ಗಾಥಾ ಸಪ್ತಶತಿ. ಕನ್ನಡದಲ್ಲಿ ದೊರೆತ ಮೊದಲ ಶಾಸನ ಡ್ಯಾಶ್. ಉತ್ತರ ಹಲ್ಮಿಡಿ ಶಾಸನ. ಕದಂಬರ ರಾಜಧಾನಿ ಬನವಾಸಿಯು ಈಗಿನ ಡ್ಯಾಶ್ ಜಿಲ್ಲೆಯಲ್ಲಿದೆ. ಉತ್ತರ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಮುಂದಿನ ಪ್ರಶ್ನೆ, ಗಂಗರ ಪ್ರಮುಖ ದೊರೆ ಡ್ಯಾಶ್. ಉತ್ತರ ದುರ್ವಿನೀತ. ಮುಂದಿನ ಪ್ರಶ್ನೆ, ಚಾವುಂಡರಾಯನು ರಚಿಸಿದ ಗ್ರಂಥ ಡ್ಯಾಶ್. ಉತ್ತರ ಚಾವುಂಡರಾಯ ಪುರಾಣ. ಮುಂದಿನ ಪ್ರಶ್ನೆ, ಸಂಕ್ಷಿಪ್ತವಾಗಿ ಉತ್ತರಿಸಿ. ಶಾತವಾಹನರ ಕೊನೆಯ ಅರಸನಾರು? ಈ ಸಂತತಿಯು ಹೇಗೆ ಕ್ಷೀಣಿಸಿತು? ಉತ್ತರ ಶಾತವಾಹನರ ಕೊನೆಯ ಅರಸ ಯಜ್ಞಶ್ರೀ ಶಾತಕರ್ಣಿ. ಈ ಸಂತತಿಯು ಇವನ ಕಾಲದಲ್ಲಿ ನಿರಂತರ ದಾಳಿಯಿಂದಾಗಿ ಸಾಮ್ರಾಜ್ಯವು ಪತನಗೊಂಡಿತು. ಎಂಟನೇ ಪ್ರಶ್ನೆ, ಶಾತವಾಹನರ ಕಲೆಯ ಬಗ್ಗೆ ಬರೆಯಿರಿ. ಉತ್ತರ ಶಾತವಾಹನರ ಕಾಲದಲ್ಲಿ ಅಜಂತ ಮತ್ತು ಅಮರಾವತಿಯ ಚಿತ್ರಕಲೆಗಳು ರಚನೆಗೊಂಡವು. ದೇವಾಲಯ, ವಿಹಾರ ಮತ್ತು ಚೈತ್ಯಾಲಯಗಳನ್ನು ಕಟ್ಟಲಾಯಿತು. ಕಾರ್ಲೆಯಲ್ಲಿ ಚೈತ್ಯಾಲಯವನ್ನು ಬನವಾಸಿಯ ಶ್ರೀಮಂತ ವರ್ತಕ ಭೂತಪಾಲನು ನಿರ್ಮಿಸಿದನು. ಒಂಬತ್ತನೇ ಪ್ರಶ್ನೆ, ಗಂಗರ ಸಮಾಜವು ಯಾವ ಮೌಲ್ಯಗಳಿಂದ ಪ್ರಭಾವಿತವಾಗಿದ್ದಿತು? ಉತ್ತರ ಗಂಗರ ಸಮಾಜವು ಸತ್ಯಶೀಲತೆ, ಸ್ವಾಮಿನಿಷ್ಠೆ, ಶೌರ್ಯ ಮತ್ತು ತಾಳ್ಮೆ ಎಂಬ ಸಾಮಾಜಿಕ ಮೌಲ್ಯಗಳಿಂದ ಪ್ರಭಾವಿತವಾಗಿದ್ದಿತು. ಕೊನೆಯ ಪ್ರಶ್ನೆ, ಗಂಗರ ಕಾಲದ 4 ಗ್ರಂಥಗಳನ್ನು ಹೆಸರಿಸಿ. ಉತ್ತರ ಗಂಗರ ಕಾಲದ 4 ಗ್ರಂಥಗಳು ಚಾವುಂಡರಾಯ ಬರೆದ ಕೃತಿ ಚಾವುಂಡರಾಯ ಪುರಾಣ, ಶ್ರೀಪುರುಷ ಬರೆದ ಕೃತಿ ಗಜಶಾಸ್ತ್ರ, ಎರಡನೇ ಶಿವಮಾರ ಕವಿಯು ಬರೆದ ಕೃತಿ ಗಜಾಷ್ಟಕ, ನೇಮಿಚಂದ್ರನು ಬರೆದ ಕೃತಿ ದ್ರವ್ಯಸಾರ ಸಂಗ್ರಹ. ಇದು ದಕ್ಷಿಣ ಭಾರತದ ರಾಜವಂಶಗಳು ಪಾಠಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳು. ಈ Video ನೋಡಿದ್ದಕ್ಕಾಗಿ ಧನ್ಯವಾದಗಳು.